ಕೊಡಲೇಬೇಕು, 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 ಕೊಡಲೇಬೇಕು. ಭ್ರಷ್ಟ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ, ಭ್ರಷ್ಟ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಕೊಡಲೇಬೇಕು. ಪಕ್ಷಕ್ಕೆ.
ಮೂಡ ಹಗರಣಕ್ಕೆ ಸಂಬಂಧಪಟ್ಟಂತೆ ಇಡೀ ಕರ್ನಾಟಕ ಬೆಳಗ್ಗೆಯಿಂದ ಕಾಯ್ತಾ ಇತ್ತು. ಬೆಳಗ್ಗೆ ಎದ್ದ ತಕ್ಷಣ ಒಂದು ರಾಜ್ಯದ ಮುಖ್ಯಮಂತ್ರಿಯ ವಿಚಾರವಾಗಿ ಒಂದು ಕೋರ್ಟು ಹೈಕೋರ್ಟ್ ತೀರ್ಪನ್ನು ಕೊಡುತ್ತೆ ಅಂತಕ್ಕಂಥ ನಿರೀಕ್ಷೆಯಲ್ಲಿದ್ದಂಥ ಸಂದರ್ಭದಲ್ಲಿ ಹೈಕೋರ್ಟಿನ ತೀರ್ಪು ಬಂದಿದೆ. ರಾಜ್ಯದ ಮುಖ್ಯಮಂತ್ರಿಗಳು ಏನು ಅರ್ಜಿಯನ್ನ ಸಲ್ಲಿಸಿದ್ರು, ಆ ಅರ್ಜಿಯನ್ನ ವಜಾ ಮಾಡಿದೆ ಹೈಕೋರ್ಟ್. ಅರ್ಜಿಯನ್ನ ವಜಾ ಮಾಡಿದೆ ಅಂತಂದ್ರೆ ಮಾನ್ಯ ರಾಜ್ಯಪಾಲರ ಏನು ಪ್ರಾಸಿಕ್ಯೂಷನ್ಗೆ ಅನುಮತಿ ಹಿಡಿದು ಅನುಮತಿಯನ್ನ ಕೊಟ್ಟಿದ್ರು, ಆ ಅನುಮತಿಯನ್ನ ಎತ್ತಿ ಹಿಡಿದಂತಹ ಹೈಕೋರ್ಟಿಗೆ ಇದು ಅವರು ಮುಖ್ಯಮಂತ್ರಿ ಆಗಲಿ, ಎಂ ಎಲ್ ಎ ಆಗಲಿ, ಮಿನಿಸ್ಟರ್ ಆಗಲಿ, ಯಾರೇ ಆಗಲಿ, ಕಾನೂನಾತ್ಮಕವಾಗಿ ನಾವೆಲ್ಲರೂ ನ್ಯಾಯದ ಅಡಿಯಲ್ಲಿ ನಾವು ಕೆಲಸ ಮಾಡ್ತಕ್ಕಂಥ ಕೆಲಸವನ್ನ ನಾವು ಮಾಡ್ತೇವೆ ಅಂತಕ್ಕಂಥ ನಿಟ್ಟಿನಲ್ಲಿ ಮಾನ್ಯ ನ್ಯಾಯಮೂರ್ತಿಗಳು ಈ ತೀರ್ಪನ್ನ ಏನು ಕೊಟ್ಟಿದ್ದಾರೆ, ಅವರಿಗೆ ಮೊಟ್ಟ ಮೊದಲನೇದಾಗಿ ನಾನು ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ರಾಜ್ಯದ ಆ ನಿಲುವನ್ನ ಏನು ನ್ಯಾಯಮೂರ್ತಿಗಳು ಒಬ್ಬ ಮುಖ್ಯಮಂತ್ರಿ ಮಾಡಿರೋಂಥದ್ದು ತಪ್ಪು ಅಂತಕ್ಕಂಥದ್ದನ್ನ, ಮತ್ತೆ ಗವರ್ನರ್ ಕೊಟ್ಟಂತಕ್ಕಂಥ ಅನುಮತಿ ಸರಿ ಇದೆ ಅಂತಕ್ಕಂಥ ಹೇಳಿರ್ತಕ್ಕಂಥ ಅಂದ್ರೆ ತೀರ್ಪನ್ನ ಕೊಟ್ಟಿರೋದನ್ನ ಭಾರತೀಯ ಜನತಾ ಪಾರ್ಟಿ ಸ್ವಾಗತ ಮಾಡತ್ತೆ. ಈ ನಿಟ್ಟಿನಲ್ಲಿ ಏನು ಬೆಂಗಳೂರಿಂದ ಮೈಸೂರುವರೆಗೆ ಮೂಡ ಹಗರಣವನ್ನ ಕುರಿತು ಮಾನ್ಯ ರಾಜ್ಯಾಧ್ಯಕ್ಷರಾದಂಥ ವಿಜಯೇಂದ್ರ ಯಡಿಯೂರಪ್ಪನವರ ನೇತೃತ್ವದಲ್ಲಿ ಪಾದಯಾತ್ರೆಯನ್ನ ನಾವು ಮಾಡಿದ್ವಿ. ಅದಕ್ಕೆ ಸಂದಂತಹ ಆ ಹೋರಾಟಕ್ಕೆ ಸಂದಂತ ಜಯ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ. ಈ ಶಿರಾ ಕ್ಷೇತ್ರದಿಂದನೂ ಸಹ ಮಾನ್ಯ ವಿಧಾನ ಪರಿಷತ್ತಿನ ಸದಸ್ಯರಾದ ಚಿದಾನಂದ ಗೌಡರ ನೇತೃತ್ವದಲ್ಲಿ ಆ ಹೋರಾಟಕ್ಕೆ ಎಲ್ಲರೂ ಸಹ ಸಮೇತ ಕಾರ್ಯಕರ್ತರು ಸಮೇತ ಭಾಗಿಯಾಗಿದ್ರು. ಆ ಹೋರಾಟಕ್ಕೆ ಇನ್ನಷ್ಟು ಏನು ಆ ಮೂಡ ಹಗರಣವನ್ನ ಬಯಲಿಗೆಳುವಂತ ನಿಟ್ಟಿನಲ್ಲಿ ಕಾರ್ಯಕರ್ತರ ಶ್ರಮ ಏನಿತ್ತು ಅದಕ್ಕೆ ಪ್ರತಿಫಲವಾಗಿ ಇವತ್ತು ಹೈಕೋರ್ಟಿನ ತೀರ್ಪು ಅಂತಕ್ಕಂಥ ವಿಚಾರವನ್ನ ನಿಮ್ಮ ಮುಂದೆ ನಾನು ಖುಷಿಯಿಂದ ಹಂಚ್ಕೊಳ್ಳೋಕೆ ಇಷ್ಟಪಡ್ತೇನೆ. ಜೊತೆಗೆ ಒಂದು ನಿರೀಕ್ಷೆ ಏನಿತ್ತು ಅಂತಂದ್ರೆ, ರಾಜ್ಯದ ಮುಖ್ಯಮಂತ್ರಿಗಳು ಒಬ್ಬ ಕಾನೂನನ್ನ ತಿಳ್ಕೊಂಡಂತವ್ರು. ಈ ಎ ಐ ಸಿ ಸಿಯ ಏನು ರಾಹುಲ್ ಗಾಂಧಿ ಅವರಿದ್ದಾರೆ, ದೆಹಲಿಯಲ್ಲಿ ಸಂವಿಧಾನದ ಬುಕ್ಕನ್ನು ಹಿಡ್ಕೊಂಡು ಸಂವಿಧಾನವನ್ನ ಕಾಪಾಡಬೇಕು ಕಾಪಾಡಬೇಕು ಅಂತ ಹೇಳಿ ಬೀದಿಗಿಳಿತಾರೆ. ಇವತ್ತು ಸಂವಿಧಾನದ ಅಡಿಯಲ್ಲಿ ಬರೆದಂತ ಹೈಕೋರ್ಟಿನ ತೀರ್ಪನ್ನೇ ನೀವು ಒಂದು ನೈತಿಕ ಹೊಣೆಯನ್ನ ಹೊತ್ತು ರಾಜೀನಾಮೆಯನ್ನ ಕೊಡೋದಕ್ಕೆ ನಿಮ್ಮ ಮುಖ್ಯಮಂತ್ರಿಗೆ ನೀವು ಆದೇಶ ಮಾಡೋಕೆ ಆಗ್ತಾ ಇಲ್ಲ ಅಂತಂದ್ರೆ ಯಾವ ಹೈಕಮಾಂಡ್ ಇದೆ, ಯಾವ ಕಾಂಗ್ರೆಸ್ ಪಾರ್ಟಿ ಇದೆ ಅಂತಕ್ಕಂಥ ಒಂದು ದೊಡ್ಡ ಯಕ್ಷ ಪ್ರಶ್ನೆ ನಮ್ಮಲ್ಲಿ ಎಲ್ಲ ಕಾರ್ಯಕರ್ತರಲ್ಲಿ ಭಾವನಾತ್ಮಕವಾಗಿ ಬಂದಿದೆ. ಈ ನಿಟ್ಟಿನಲ್ಲಿ ನಾನು ಹೇಳೋದಿಷ್ಟೇನೆ, ಮಾನ್ಯ ಮುಖ್ಯಮಂತ್ರಿಗಳೇ, ನೀವು ಕುರ್ಚಿಯಿಂದ ಕೆಳಗಿಳಿದು ಏನು ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನ ಕೊಟ್ಟಿದ್ದಾರೆ ಆ ತನಿಖೆಯನ್ನ ಎದುರಿಸ್ರಿ, ಅವಾಗ ನಾವು ಒಪ್ಕೊಳ್ತೇವೆ. ಸಿದ್ದರಾಮಯ್ಯನವರು ಏನು ಸಮಾಜವಾದದ ಸಿದ್ಧಾಂತದ ಮೂಲಕ ಬಂದು ಏನು ಭಾಷಣಗಳಲ್ಲಿ ನಾನು ಸಮಾಜವಾದ, ನಾನು ದಲಿತರ ಪರ, ನಾನು ಎಸ್ ಟಿ ಪರ, ನಾನು ಹಿಂದುಳಿದ ವರ್ಗದವ್ರ ಪರ ಅಂತಕ್ಕಂಥದ್ದನ್ನ ಒಪ್ಕೊಳ್ತೇವೆ. ದಲಿತರ ಹಣವನ್ನು ಕಬಳಿಕೆ ಮಾಡಿದಂತ ಸಿದ್ದರಾಮಯ್ಯನವರು ಒಂದು ಕ್ಷಣ ಸಮೇತ ಆ ಕುರ್ಚಿನಲ್ಲಿ ಕೂತ್ಕೊಳ್ಳೋದಕ್ಕೆ ಅರ್ಹರಲ್ಲ. ಈ ಕೂಡಲೇ ಸಿದ್ದರಾಮಯ್ಯನವರು ರಾಜೀನಾಮೆಯನ್ನ ಕೊಡಬೇಕು. ಮತ್ತೆ ಈ ಪ್ರಾಸಿಕ್ಯೂಷನ್ಗೆ ಏನು ಅನುಮತಿಯನ್ನ ಕೊಟ್ಟಿದ್ದಾರೆ ಆ ಅನುಮತಿ ತನಿಖೆಯನ್ನ ಎದುರಿಸಬೇಕು ಅಂತಕ್ಕಂಥ ಆಗ್ರಹ ಪೂರ್ವಕವಾಗಿ ಭಾರತೀಯ ಜನತಾ ಪಾರ್ಟಿ ಮಧುಗಿರಿ ಜಿಲ್ಲೆಯಿಂದ ಒತ್ತಾಯವನ್ನ ಮಾಡ್ತಾ ಇದ್ದೇವೆ. ಈ ಮೂಲಕ ಈ ಹೋರಾಟಕ್ಕೆ ಭಾರತೀಯ ಜನತಾ ಪಾರ್ಟಿಗೆ ಸಂದಂತ ಜಯ ಅಂತ ಹೇಳಿ ನಾನಾದ್ರೂ ಭಾವಿಸಿದ್ದೇನೆ.
ಸರ್, ಶಿರಾ ನಗರಕ್ಕೆ ಸಂಬಂಧಪಟ್ಟಂತೆ ಬಿಜೆಪಿಯಲ್ಲಿ ಬದ್ಧತೆ ಇಲ್ಲ ಅಂತ ಜನ ಮಾತಾಡ್ಕೊಂತಾರೆ. ಕಾರಣ, ನಿಮ್ಮ ಪಕ್ಷದ ಗೆದ್ದಂಥವ್ರು ಅಡ್ಡ ಮತದಾನ ಮಾಡಿ ನಗರಸಭೆಯಲ್ಲಿ ಇದು ಮಾಡೋ ಅವ್ರ ಬಗ್ಗೆ, ಅವ್ರ ವಿರುದ್ಧ ಯಾವ ಥರ ಆಕ್ಷನ್ ತಗೊಂಡ್ರಿ? ಏ ಯಾವುದೇ ರೀತಿ ಅವ್ರನ್ನ ಪಕ್ಷ ಪಕ್ಷದಿಂದ ಉಚ್ಚಾಟನೆ ಮಾಡಿದ್ದು ಕಾಣಲಿಲ್ಲ, ಒಂದು ಸಸ್ಪೆಂಡ್ ಮಾಡಿದ್ದು ಕಾಣಲಿಲ್ಲ. ನಿಮ್ಮ ಜನ ಹೇಳ್ದಂಗೆ ನೀವು ಬಿಜೆಪಿಯಲ್ಲಿ ಬದ್ಧತೆ ಇಲ್ವಾ?
ನೋಡಿ, ಭಾರತೀಯ ಜನತಾ ಪಕ್ಷ ಕಾರ್ಯಕರ್ತರ ಆಧಾರಿತವಾದಂಥ ಪಕ್ಷ. ಆ ನಿಟ್ಟಿನಲ್ಲಿ ಏನು ಮೊನ್ನೆ ನಡೆದಂಥ ಶಿರಾ ನಗರಸಭಾ ಚುನಾವಣೆಗೆ ಸಂಬಂಧಪಟ್ಟಂತೆ ವಿಪ್ಪನ್ನು ನಾವು ಜಾರಿಯನ್ನ ಮಾಡಿದ್ದೇವೆ. ಅದರಲ್ಲಿ ಯಾರ್ಯಾರು ಏನೇನು ಮಾಡಿದ್ದಾರೆ ಅಂತಕ್ಕಂಥ ಮಾಹಿತಿನೂ ನಮಗಿದೆ. ಅದನ್ನು ಹೈಕಮಾಂಡಿಗೆ ತಿಳಿಸುವಂಥ ಕೆಲಸ ಕೂಡ ನಾವು ಮಾಡಿದ್ದೇವೆ. ಅವರ ನಿರ್ಧಾರದ ಆಧಾರದ ಮೇಲೆ ನಾವು ಇಲ್ಲಿ ಏನು ಆ್ಯಕ್ಷನ್ ತಗೋಬೇಕು ಅಂತಕ್ಕಂಥದ್ದನ್ನು ಮಾಡೋ ಅಂಥ ಕೆಲಸವನ್ನು ಮಧುಗಿರಿ ಭಾರತೀಯ ಜನತಾ ಪಾರ್ಟಿ ಜಿಲ್ಲೆ ವತಿಯಿಂದ ಆಗುತ್ತೆ.